Santosh Kumar, ಬೀದರ್ನ ಸೇವಾದಳದ ಕಾರ್ಯದರ್ಶಿ. ಸರ್ವಜನ ಸುಖಿನೋ ಭವಂತು. ಈ ನಮ್ಮ ದೇಶವು ಎಲ್ಲ ಜಾತಿಯಿಂದ ಕೂಡಿದ್ದು, ಎಲ್ಲ ಒಂದು ಒಂದು ಜಾತಿ ಮತ್ತೊಂದು ಜಾತಿ ಏನಂದರೆ ಏಳಿಗೆಗಾಗಿ ನಾವು ಇದು ಮಾಡಬೇಕು ವಿನಾ ಒಂದು ಜಾತಿ ಹಿಂಗದ ಮತ್ತೊಂದು ಜಾತಿ ಹಿಂಗದ ಅಂತ ಆ ರೀತಿ ಮಾಡೋದು ತಪ್ಪದ. ಅದು ಒಂದು ಉನ್ನತ ಹುದ್ದೆ ಹೋಗ್ಯಾರ ಅವರು. ಒಂದು MLA ಆಗಿ ಈ ರೀತಿ ಮಾತಾಡೋದಂತೂ ಬಿಲ್ಕುಲ್ ತಪ್ಪದ ವಿಷಯ ಅದು. ಮತ್ತು ಏನಂದ್ರೆ ನಾವು ಮಹಿಳೆಗಾಗಲಿ, ರೈತರಿಗಾಗಲಿ, ಕಡು ಬಡವರಲ್ಲಿ ರೆಸ್ಪೆಕ್ಟ್ ಕೊಡಬೇಕು. ಒಂದು MLA ಅಂದರೆ ನಾವು ಉನ್ನತ ಸ್ಥಾನ ಇರಬೇಕು. ಆ ರೀತಿ ಕೆಟ್ಟದಾಗಿ ಮಾತಾಡ್ರ ಅಂತ ಅದೇನು BJP ಪರಂಪರೆ ಏನು ಬಂದದ, ಅವರು ಪುನಃ ಕಂಟಿನ್ಯೂ ಮಾಡ್ತಾರೆ ಅದಕ್ಕೆ. ಅದು ಮತ್ತು ಇದು ನಮ್ಮ ಏನು ಪಂಚ ಗ್ಯಾರಂಟಿಗಳವ, ಅವ್ರಿಗೆ ಸಹಿಸ್ಕೊಳಕ್ಕೆ ಆಗಲಾಗ್ಯದ. ದಿನ ಒಂದು ಹೊಸ ಹೊಸ ರೂಪ ತಳತ್ತಾರ ಅವರು. ನಮ್ಮ ವಿರುದ್ಧ ಏನದ ಅಂತ ಷಡ್ಯಂತ್ರ ಮಾಡ್ತಾರೆ ಕಂಟಿನ್ಯೂಸ್ ಆಗಿ. ಈ ಒಂದು ಇಂಥ ನಮ್ದು CM Siddaramaiah ಅಂತ ಇಡೀ ದೇಶದಾಗೆ ವಿಶ್ವದಾಗೆ ಎಲ್ಲೂ ಸಿಗಲ್ಲ ಅಂಥ CM ವಿರುದ್ಧ ಅವ್ರು ಸಣ್ಣದೊಂದು ತೆಕ್ಕೊಂಡು ಇಡೀ ಮೂಡ ವಿರುದ್ಧ ಮಾಡಿ ಅವ್ರಿಗೆ ಒಂದು ಸಮಸ್ಯೆ ಮಾಡ್ಕೊತಾರೆ. ಅದ ಕಡೆಯಿಂದ ಅವರು ನಮ್ದು ಈ ಪಂಚ ಗ್ಯಾರಂಟಿ ಅವ್ರಿಗೆ ಸಹಿಸೋಕೆ ಆಗೋಲಾಗ್ಯದ. ಅದ ಕಡೆಯಿಂದ ಅವರು ನಮ್ಗೆ ವಿರೋಧ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಅವರು ಮುನಿರತ್ನ ಅವ್ರು ಜೈಲ್ದಾಗ ಇರಬೇಕು, ಬೇಲ್ ಸಿಗಬಾರ್ದು ಅವರಿಗೆ ಅಂಥೇಳಿ ನಾವು ಇವತ್ತು KPCC ವತಿಯಿಂದ ಮತ್ತು ನಮ್ಮದು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಸೇವಾದಳ ವತಿಯಿಂದ, ಎಲ್ಲ ವಿಂಗ್ಸ್ ವತಿಯಿಂದ ಅವರಿಗೆ ಏನಂದ್ರೆ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ ಗೊತ್ತಾ. ಜೈ ಹಿಂದ್, ಜೈ ಕರ್ನಾಟಕ.